ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಸ್ವಲ್ಪ.
ಇಲ್ಲ, ಸ್ವಲ್ಪ.
ಇಲ್ಲಿದ್ದೀನಪ್ಪ.
SIT ಕಾರ್ಯಾಚರಣೆಯ ಆರನೇ ದಿನ ಇದು. ಆರನೇ ದಿನದಲ್ಲಿ ಮಹತ್ವದ ಸಾಕ್ಷಿಗಳನ್ನು ಸಂಗ್ರಹಿಸಿದ್ದಾರೆ. ಇವತ್ತು 11, 12ನೇ ಸ್ಪಾಟಲ್ಲಿ ಅಗೆಯುವ ಕಾರ್ಯ ಆಗಬೇಕಾಯಿತು. ಆದರೆ ಗುರುತಿಸಲ್ಪಟ್ಟದ್ದು. ಆದರೆ ಸ್ಥಳವನ್ನು ದೂರುದಾರ ಬದಲಾಯಿಸಿರುವಂಥದ್ದು. ದೂರುದಾರ ಬದಲಿಸಿದ ನಂತರದಲ್ಲಿ ಅಲ್ಲಿ ಕಾರ್ಯಾಚರಣೆಯನ್ನು ಶುರು ಮಾಡಿದ್ರು. ಅಲ್ಲಿ ಸಾಕಷ್ಟು ಮಾನವನ ದೇಹದ ಅಸ್ಥಿಪಂಜರಗಳು ಸಿಕ್ಕಿರುವಂತಹ ವರದಿಯಾಗಿದೆ. ಮೂಲಗಳು ಅದನ್ನು ದೃಢಪಡಿಸ್ತಾ ಇದ್ದಾವೆ. ಈಗಾಗ್ತಿರುವಂತಹ ಬೆಳವಣಿಗೆಗಳನ್ನು ಸಂಗ್ರಹಿಸಿ ತರ್ತಿರುವಂತಹ ವಸ್ತುಗಳನ್ನು ನೋಡಿದ್ರೆ ಅದು ಖಚಿತವಾಗಿ ಕಾಣುತ್ತಿರುವಂಥದ್ದು. ಇವತ್ತ ಬಹುತೇಕ ಇವತ್ತಿನ ಕಾರ್ಯಾಚರಣೆಯನ್ನು ಮುಗಿಸ್ತಾ ಇದ್ದಾರೆ ಮತ್ತು ಆ ಸಾಕ್ಷ್ಯಗಳನ್ನು ಸಂಗ್ರಹಿಸಿ ತೆಗೆದುಕೊಂಡು ಬರ್ತಾ ಇದ್ದಾರೆ. ಪೊಲೀಸರು ರೆಕಾರ್ಡ್ ಮಾಡಬಾರ್ದು ಅಂತೇಳಿ ಎದುರಿಸುವಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಇದು ಪಾರದರ್ಶಕವಾಗಿರಬೇಕು ಎಂಬುದು ಎಲ್ಲರ ಆಗ್ರಹ ಆಗಿದೆ. ಸ್ವಲ್ಪ ಜಾರಿ ಬಿದ್ದು ಬಿಡ್ತಾರೆ ಸರ್.
ಒಂದೊಂದೇ ವಸ್ತುಗಳನ್ನು. ಹಾಂ ಸರ್, SIT ಅಧಿಕಾರಿಗಳು, ಫಾರೆನ್ಸಿಕ್ ಅಧಿಕಾರಿಗಳು ಎಲ್ಲರೂ ಕೂಡ ತಜ್ಞರೆಲ್ಲರೀಗ ಹೊರಗಡೆ ಬರ್ತಾ ಇದ್ದಾರೆ. ಅಂದರೆ ಇವತ್ತಿನ ಕಾರ್ಯಾಚರಣೆ ಮುಗಿತಾ ಇದೆ. ಇದು 6ನೇ ದಿನದ ಕಾರ್ಯಾಚರಣೆ. ಅಂದರೆ ಸೋಮವಾರ ಶುರುವಾಯಿತು. ಸೋಮವಾರ ಹುಡುಕುವಂಥ ಕಾರ್ಯ ಅಲ್ಲ, ಮಹಜರು ಮಾಡುವಂಥ ಕಾರ್ಯ ಶುರುವಾಯಿತು. ಆನಂತರ ಮಂಗಳವಾರದಿಂದ ಅಧಿಕೃತವಾಗಿ ಅಯ್ಯುವ ಕಾರ್ಯ ಶುರುವಾಯಿತು. ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಇಷ್ಟು ದಿನಗಳು ನಡೀತು. ಭಾನುವಾರ ರಜೆ ಇತ್ತು. ಇವತ್ತು ನಡೀತಿರುವಂಥದ್ದು ಇವತ್ತಿನ ಕಾರ್ಯಾಚರಣೆ. ಆದರೆ ಇವತ್ತು 11, 12, 13, 12ನೇ ಸ್ಪಾಟಲ್ಲಿ ಅಗಿಬೇಕಾಯಿತು. ಆದರೆ ಗುರುತಿಸಿದ ಸ್ಥಳಗಳನ್ನು ಬದಲಾಯಿಸಲಾಯಿತು. ಒಳಗಡೆಗೆ ಬೇರೆ ಸ್ಥಳಗಳನ್ನು ಗುರುತಿಸಿರುವ ಸಾಧ್ಯತೆ ಇದೆ. ಅಲ್ಲಿಗೆ ಒಳಗಡೆ ಹೋಗಿ 11ರ ಸ್ಪಾಟನ್ನ ಸ್ವಲ್ಪ ಮೇಲ್ಭಾಗದಲ್ಲಿರುವಂತಹ ಕಾಡಿನ ಒಳಗೆ ಹೋಗಿ ಕಾರ್ಯಾಚರಣೆ ಮಾಡಿದ್ರು. ಅಲ್ಲಿ ಇವತ್ತ ಕಳೆಬರಗಳು ಖಚಿತವಾಗಿ ಸಿಕ್ಕಿರುವಂಥದ್ದು. ಅಧಿಕಾರಿಗಳು ಒಬ್ಬೊಬ್ಬರಾಗಿ ಇವಾಗ ಬರ್ತಾ ಇದ್ದಾರೆ. ಅಧಿಕಾರಿಗಳು ದೌಡಾಯಿಸ್ತಾ ಇದ್ದಾರೆ. ಇದು ಮತಪೆಟ್ಟಿಗೆ ಅಲ್ಲ, ಸಾಕ್ಷ್ಯ ಪೆಟ್ಟಿಗೆ. ಅಧಿಕಾರಿಗಳು ಸಾಕ್ಷ್ಯಗಳನ್ನು ಹಿಡಿದುಕೊಂಡು ಒಬ್ಬೊಬ್ಬರಾಗಿ ಸಾಕ್ಷ್ಯಗಳನ್ನು ಹಿಡಿದುಕೊಂಡು ಬರುತ್ತಿರುವ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಫಾರೆನ್ಸಿಕ್ ತಜ್ಞರು, ಸ್ಥಳೀಯ ಅಧಿಕಾರಿಗಳು, SIT ಅಧಿಕಾರಿಗಳು ಒಬ್ಬೊಬ್ಬರಾಗಿ ಈಗ ಸುಮಾರು 20 ಜನ ಪೌರ ಕಾರ್ಮಿಕರು ಇವತ್ತಿನ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು ಅಂತ ಹೇಳಲಾಗ್ತದೆ. ಅಧಿಕಾರಿಗಳು ಎದ್ದು ಬಿದ್ದು ಓಡ್ ಬರ್ತಾ ಇದ್ದಾರೆ ಪಾಪ.
ಒಬ್ಬೊಬ್ಬರಾಗಿ ಅಧಿಕಾರಿಗಳು ಈಗ ಹಿಂತಿರುಗ್ತಾ ಇದ್ದಾರೆ. ಇವತ್ತು ಎಷ್ಟು ಡಬ್ಬ ಈಚೆಗೆ ಬರುತ್ತೆ ಅನ್ನೋದೇ ಸದ್ಯದ ಕುತೂಹಲ. ನಮ್ಮ
ಅಣ್ಣ ಸ್ವಲ್ಪ ಕ್ಯಾಮ್ರಾ ಹಿಂದಕ್ಕೆ.
ಸ್ವಲ್ಪ ಹಿಂದಕ್ಕೆ ಅಣ್ಣ, ತುಂಬ ಸಾಹಸ ಮಾಡ್ತಾನೆ ಹುಡುಗ ಇಲ್ಲಿ ಬಂದರು. ಅಧಿಕಾರಿಗಳು ಬರ್ತಾ ಇದ್ದಾರೆ. ಭೀಮ ಬಂದ, ಭೀಮ ಬಂದ ಅಂದರೆ ಅಲ್ಲಿಗೆ ಇವತ್ತಿಗೆ ಬಹುತೇಕ ಕಾರ್ಯಾಚರಣೆ ಮುಗಿದಿದೆ ಅಂತ ಅರ್ಥ. ಭೀಮಾ ಕಾರ್ ಹತ್ತಾ ಇರೋದನ್ನ, ವ್ಯಾನನ್ನು ಹತ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಈಗ ಒಂದೊಂದೇ ಸಾಕ್ಷ್ಯಗಳನ್ನು ಪೊಲೀಸರು ತಗೋ ಬರ್ತಾರೆ. ಭೀಮಾ ಬಂದ ನಂತರದಲ್ಲಿ ಒಂದು ರೀತಿಯ ಸಂಚಲನ ಸೃಷ್ಟಿಯಾಗುತ್ತೆ. ಈಗಾಗಲೇ ಸಾಕಷ್ಟು ಸಾಕ್ಷ್ಯಗಳನ್ನು ಕಲೆಕ್ಟ್ ಮಾಡಿ ಅಧಿಕಾರಿಗಳು ಒಂದೊಂದೇ ಒಂದೊಂದೇ ಸಾಕ್ಷ್ಯಗಳನ್ನು ಕಲೆಕ್ಟ್ ಮಾಡಿ ತೆಗೆದುಕೊಂಡು ಬಂದಿದ್ದಾರೆ. ಬರ್ತಾ ಇದೆ. ಬಹುಶಃ ಮತ್ತಷ್ಟು ಸಾಕ್ಷ್ಯಗಳು ಒಳಗಡೆನೆ ಇರ್ಬೋದು. ಇನ್ನೂ ಬರ್ತಾ ಅನ್ಸುತ್ತೆ, ಇನ್ನೂ ಅಧಿಕಾರಿಗಳು ಬಂದಿಲ್ಲ ಕಣ. ಅಲ್ಲಿಗೆ ಹೋಗೋದಾ?
ಮುಗಿದಿಲ್ಲ, ಮುಗಿದಿಲ್ಲ, ಬರ್ಬೋದು.
ಬಟ್ ಈ ಕಡೆ ಚೆನ್ನಾಗಿ ಕಾಣಿಸುತ್ತೆ ಕಣ ಕವರೇಜ್. ಈ ಕಡೆ ಚೆನ್ನಾಗಿದೆ ಕವರೇಜ್.
ಎಲ್ಲರೂ ಊಟೋಪಚಾರವನ್ನು ತಮ್ಮ ತಮ್ಮ ಮನೆಗಳಲ್ಲಿ ಸ್ವೀಕರಿಸಿ.
ಹಲೋ ಅಣ್ಣ, ಒಂದು ಸ್ವಲ್ಪ ಈ ಕಡೆ ಕಣ.
ಇವತ್ತು ಏನು ಅಂತಹ ಮಳೆಯ ತೊಂದರೆ ಕಂಡು ಬರಲಿಲ್ಲ. ಹಾಗಾಗಿ ಇವತ್ತು ಕಾರ್ಯಾಚರಣೆಯನ್ನು ಸ್ವಲ್ಪ ಸಾಕ್ಷ್ಯಗಳು ಸಿಕ್ಕಂತಹ ಕಾರ್ಯಾಚರಣೆಯನ್ನು ಸ್ವಲ್ಪ ಬೇಗ ಮುಗಿಸಲು ಕೂಡ ಅವಕಾಶ ಆಯಿತು ಅಂತ ಹೇಳ್ಬೋದು. ಅಂದರೆ ದಿನ ಬರ್ತಿದ್ದಂತಹ ಮಳೆಗೂ ಇವತ್ತಿಗೂ ಒಂದು ಸ್ವಲ್ಪ ವ್ಯತ್ಯಾಸ ಕಂಡು ಬಂದಿದೆ. ಅಧಿಕಾರಿಗಳು ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ. ಹೊರತು ವ್ಯಾನು. ಇಲ್ಲಿಗೆ ಇವತ್ತಿನ ಕಾರ್ಯಾಚರಣೆ ಬಹುತೇಕ ಮುಗ್ದಂತೆ ಕಾಣಿಸ್ತಾ ಇದೆ. ಸಾಕಷ್ಟು ಸಾಕ್ಷ್ಯಗಳನ್ನು ಈಗಾಗಲೇ ಸಂಗ್ರಹಿಸಿದ್ದಾರೆ. ಇವತ್ತ ಮೃತದೇಹ ಸಿಕ್ಕಿದೆ ಅಂತ ವರದಿಯಾಗಿದೆ. ಇದು ಪ್ರತಿದಿನ ಸಂಜೆ ನೋಡುವಂತಹ ದೃಶ್ಯ. ಹೊರಟು ಭೀಮನನ್ನ ಹೊತ್ತಂತಹ ವ್ಯಾನು ಈಗ ಹೊರಟಿದೆ. ಈಗ ನೀವು ನೋಡ್ತಾ ಇರೋದು ಧರ್ಮಸ್ಥಳದ ಈ ಸುದ್ದಿ ಏನಿದೆ, ಇವತ್ತು 6ನೇ ದಿನದ ಕಾರ್ಯಾಚರಣೆ ಮುಗಿದಿದೆ. ಇವತ್ತು ಆರನೇ ದಿನದ ಕಾರ್ಯಾಚರಣೆ ಮುಗಿದಿದೆ. ಇವತ್ತು ಏನು ಮೊದಲ ದಿನ, ಎರಡನೇ ದಿನ ಕಾರ್ಯಾಚರಣೆ ನಡೆದಂಥ ಸಂದರ್ಭದಲ್ಲಿ ಯಾವುದೇ ಸಾಕ್ಷ್ಯಾಧಾರ, ಆದ ಮೂರನೇ ದಿನಕ್ಕೆ ಬಂದಂಥ ಸಂದರ್ಭದಲ್ಲಿ ಮಹತ್ವದ ತಿರುವನ್ನು ಕೊಟ್ಟಿತ್ತು. 6ನೇ ಗುಂಡಿಯಲ್ಲಿ ಒಂದು ಕಳೆಬರಗಳು, ಮೂಳೆಗಳು ಪತ್ತೆಯಾಗಿದ್ದು, ಆ ನಂತರದಲ್ಲಿ ನನ್ನ 4, 5 ಈ ದಿನಗಳಲ್ಲೂ ಕೂಡ ಯಾವುದೇ ಗುರುತುಗಳು ಪತ್ತೆಯಾಗಿರಲಿಲ್ಲ. ಆದರೆ 6ನೇ ದಿನ ಇವತ್ತ ಮಹತ್ವದ ತಿರುವನ್ನು ಪಡೆದುಕೊಂಡಿದೆ. 11ನೇ ಮತ್ತು 12ನೇ ಸ್ಪಾಟಲ್ಲಿ, ಅಂದರೆ ದೂರುದಾರ ಗುರುತಿಸಿರುವ 11 ಮತ್ತು 12ನೇ ಸ್ಪಾಟ್ನಲ್ಲಿ ತನಿಖೆ ಆಗಬೇಕಾ, ಇದೇನು ಅಗಿಯುವಂಥ ಕಾರ್ಯ ಆಗಬೇಕಾಯಿತ್ತು. ಆದರೆ ಸ್ಪಾಟನ್ನು ಬದಲಿಸಲಾಗಿರುವಂತಹ ಮಾಹಿತಿ ಬಂತು. ಅಂದರೆ ರಸ್ತೆ ಬದಿಯಲ್ಲಿರುವ 11, 12ನೇ ಸ್ಪಾಟನ್ನು ಬಿಟ್ಟು ಮತ್ತು ಬಂಗ್ಲೆ ಗುಡ್ಡದ ಮೇಲಿನ, ಅಂದರೆ ಬಂಗ್ಲೆ ಗುಡ್ಡದ ಕಾಡೇನಿದೆ ಆ ಕಾಡಿನ ಒಳಭಾಗಕ್ಕೆ ಹೋದರು. ಆ ಒಳಭಾಗಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಕೆಲವೊಂದು ಸಾಕ್ಷ್ಯ ಏನು ಸ್ಥಳವನ್ನು ಗುರುತಿಸಲಾಗಿದೆ, ಹೊಸದಾಗಿ ಗುರುತಿಸಲಾಗಿದೆ. ಆ ಸ್ಥಳಗಳಲ್ಲಿ ತನಿಖೆಯನ್ನು ಕೈಗೊಳ್ಳಲಾಗಿದೆ, ಅಗಿಯುವಂಥ ಕಾರ್ಯವನ್ನು ಕೈಗೊಳ್ಳಲಾಗಿದೆ. ಅಲ್ಲಿ ಏನು 11ನೇ ಸ್ಪಾಟಿನ ಮೇಲ್ಭಾಗದಲ್ಲಿ ಗುರುತಿಸಿರುವಂತಹ ಹೊಸ ಸ್ಥಳಗಳಲ್ಲಿ ಇವತ್ತು ಕಳೇಬರ ಸಿಕ್ಕಿದೆ, ಅಸ್ಥಿಪಂಜರ ಸಿಕ್ಕಿದೆ ಎಂಬ ವರದಿ ಆ ಮೂಲಗಳಿಂದ ಬಂದಿದೆ. ಅದು ಇವತ್ತಿನ ತನಿಖೆಯಲ್ಲಿ ಕಂಡು ಬಂದಂತಹ ಬೆಳವಣಿಗೆಗಳನ್ನು ನೋಡಿದ್ರೆ ಉಪ್ಪಿನ ಮೂಟೆಗಳನ್ನು ತೆಗೆದುಕೊಂಡು ಹೋಗಿರುವಂಥದ್ದು ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಅಂದರೆ ಸಾಕ್ಷ್ಯಗಳನ್ನು ಸಂಗ್ರಹಿಸಲು, ಸಾಕ್ಷ್ಯಗಳನ್ನು ರಕ್ಷಿಸಲು ಬೇಕಾದಂತಹ ಬೇರೆ ಬೇರೆ ಸಲಕರಣೆಗಳನ್ನು ತೆಗೆದುಕೊಂಡು ಹೋಗಿರುವಂಥದ್ದು, ಅವುಗಳನ್ನು ಪ್ಯಾಕ್ ಮಾಡಿ ತೆಗೆದುಕೊಂಡು ವಾಪಸ್ ತೆಗೆದುಕೊಂಡು ಬಂದಿರುವಂಥದ್ದು, ಈ ಎಲ್ಲ ಬೆಳವಣಿಗೆಗಳನ್ನು ನೋಡಿದ್ರೆ ಇವತ್ತು ಒಂದು ಸಾಕ್ಷ್ಯ, ಪ್ರಮುಖ ಸಾಕ್ಷ್ಯ ಲಭ್ಯವಾಗಿರುವಂತಹ ಎಲ್ಲ ಸಾಧ್ಯತೆಯನ್ನು ಸ್ಪಷ್ಟಪಡಿಸ್ತಾ ಇದ್ದಾವೆ. ನಾಳಿನ ಕಾರ್ಯಾಚರಣೆ ಮುಂದುವರಿತದೆ. ಈ ನಾಳೆ ಮತ್ತಷ್ಟು ತಿರುವುಗಳು ಸಿಗುವಂಥ ಸಾಧ್ಯತೆ ಇದೆ. ಅಂದರೆ ಸಾಕ್ಷಿದಾರ ತಾನು ಸ್ಥಳವನ್ನು ಬದಲಿಸಲು ಸೂಚಿಸಿದಲ್ಲಿ, ನಾನು ಈಗಾಗಲೇ ಸೂಚಿಸಿರುವ ಸ್ಥಳಗಳಲ್ಲಿ ಯಾವುದೇ ಅಂದರೆ ಸ್ವಲ್ಪ ಗೊಂದಲಗಳಿದೆ ಎನ್ನೋ ಅನುಮಾನವನ್ನು ವ್ಯಕ್ತಪಡಿಸಿದಲ್ಲಿ ಪೊಲೀಸರು, SIT ಅಧಿಕಾರಿಗಳು ಅದನ್ನು ಬದಲಿಸುವ ಅವಕಾಶವನ್ನು ಕೊಟ್ಟರು. ಮುಂದಿನ ದಿನಗಳಲ್ಲಿ ನಡೆಯುವಂತಹ ಕಾರ್ಯಾಚರಣೆಯಲ್ಲಿ ಭೀಮಾ ಏನಾದರೂ ಅಂದರೆ ದೂರುದಾರ ಏನಾದರೂ ಬೇರೆ ಸ್ಥಳಗಳನ್ನು ಗುರುತಿಸಿದಲ್ಲಿ ಅದನ್ನು ಖಂಡಿತವಾಗಿಯೂ ಪೊಲೀಸರು ನಂಬಿ ಅದನ್ನು ಸ್ಥಳವನ್ನು ಬದಲಿಸ್ಬೋದು, ಆತನಿಗೆ ಇರುವಂತಹ ಸ್ಪಷ್ಟತೆಗೆ ಅವಕಾಶವನ್ನು ನೀಡಬಹುದು ಎಂಬುದು ಇವತ್ತಿನ ಬೆಳವಣಿಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅಂದರೆ ಇವತ್ತು ಒಂದು ಪ್ರಮುಖ ಹೆಜ್ಜೆ ಆಗಿತ್ತು. ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಎಂಬ ಪ್ರಕರಣ ಏನಿದೆ, ಆ ಪ್ರಕರಣಕ್ಕೆ ಇವತ್ತು ಕೂಡ ಮಹತ್ವದ ತಿರುವನ್ನು ಇವತ್ತು ಕೊಟ್ಟಿರುವಂಥದ್ದನ್ನು ನೋಡ್ತಾ ಇದ್ದೀವಿ. ಅದೇ ಸಂದರ್ಭದಲ್ಲಿ ಇಂದು ಆಗಿರುವಂತಹ ಇನ್ನೆರಡು ಬೆಳವಣಿಗೆಗಳನ್ನು ಹೇಳೋದಾದರೆ, ಜಯಂತ್ ಟಿ ಅವರು ಹೋರಾಟಗಾರ ಮತ್ತು ಈ ಪ್ರಕರಣದಲ್ಲಿ ಗುರುತಿಸಿಕೊಂಡಿರುವಂತಹ ಮತ್ತೊಬ್ಬ ದೂರುದಾರ, ಅವರು ಕೂಡ ಇವತ್ತು SIT ಕಚೇರಿಗೆ ಹೋದರು. SIT ಕಚೇರಿಗೆ ಹೋಗಿ ದೂರನ್ನು ದಾಖಲಿಸುವಂತಹ ಪ್ರಯತ್ನವನ್ನು ಮಾಡಿದ್ರು. ಬೆಳ್ತಂಗಡಿ ಏನೋ ಶನಿವಾರವೇ ದೂರನ್ನು ಕೊಟ್ಟಿದ್ರು, ಆದರೆ ಸೋಮವಾರ ಬರಲಿ ಹೇಳಿದ್ರು. SIT ಅಧಿಕಾರಿಗಳು ಹಿಂಬರಹವನ್ನು ಬರೆದು ಅವರು ಈ ನಿಮ್ಮ ದೂರನ್ನು ಧರ್ಮಸ್ಥಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಾಖಲಿಸಬೇಕು ಅಂತ ಹೇಳಿ ಕಳಿಸಿರ್ತಾರೆ. ಆ ನಂತರ ಜಯಂತಿ ಅವರು ಬಂದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ತಮ್ಮ ದೂರನ್ನು ದಾಖಲಿಸಿದ್ರು. ದೂರನ್ನು ದಾಖಲಿಸಿ ಅದನ್ನು NCR ಕೂಡ ಆಗಿದೆ. ಅಂದರೆ ನಾನು 13 ವರ್ಷದ ಒಂದು ಬಾಲಕಿಯ ಶವವನ್ನು ನೋಡಿದ್ದೇನೆ, ಅದು ಒಂದು ವಾರಗಳ ಕಾಲ ಕೊಳಿತಾ ಇತ್ತು. ಪೊಲೀಸ್ ಅಧಿಕಾರಿಗಳು ಬಂದು ದಫನ್ ಮಾಡಲಿಲ್ಲ. ಅದು 30ರಿಂದ 35, 35ರಿಂದ 40 ವರ್ಷದ ವಯಸ್ಸಿನ ಮಹಿಳೆಯ ದೇಹ ಅಂತ ಹೇಳಿದರು. ಆದರೆ ಅದು ಮಹಿಳೆಯ ದೇಹವಾಗಿರಲಿಲ್ಲ. ಆ ಶವ ಎಲ್ಲಿದೆ ಅಂತ ನನಗೆ ಗೊತ್ತಿದೆ ಎಂಬ ಅಭಿಪ್ರಾಯವನ್ನು, ಅಂದರೆ ಆ ಗೊತ್ತಿದೆ ಎಂಬ ಅಂಶವನ್ನು ತಮ್ಮ ದೂರಿನಲ್ಲಿ ಅವರು, ತಮ್ಮ ದೂರಿನಲ್ಲಿ ಅನ್ನೋಕ್ಕಿಂತ ಮಾಧ್ಯಮದ ಹೇಳಿಕೆಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಮತ್ತೊಂದು ಬೆಳವಣಿಗೆ ಏನಾಯಿತು ಅಂತಂದರೆ, ಇವತ್ತ ದಿನೇಶ್ ಗಾಣಿಗ ಅವರು ಕೂಡ ಹೋರಾಟಗಾರರು. ಅವರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇನ್ನೊಬ್ಬ ವ್ಯಕ್ತಿಯ ವಿರುದ್ಧ ದೂರನ್ನು ದಾಖಲಿಸಿದ್ದಾರೆ. ಯಾಕೆ ಅಂತಂದರೆ ಇವರೆಲ್ಲರೂ ಕೂಡ ಇಲ್ಲೆಲ್ಲ ಸಾಮಾನ್ಯವಾಗಿ ಉಳ್ತಾ ಇದ್ದು ಏನು ಭೀಮಾ ತೋರಿಸುವ ಸ್ಥಳಗಳಲ್ಲಿ ಸಹ ಆಗಿದರೆ ಖಂಡಿತವಾಗ್ಲೂ ಶವಗಳು ಸಿಗ್ತವೆ ಅಂತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ನಂತರದ ದಿನಗಳಲ್ಲಿ ಭೀಮಾಗೆ ತೋರಿಸಿದಂತಹ ಸ್ಥಳದಲ್ಲಿ ಅಗಿದ ನಂತರದಲ್ಲಿ ಏನಾದರೂ ಕಳೆಬರ ಸಿಕ್ಕಿದ್ರೆ ಇದು ನಮಗೆ ಗೊತ್ತಿತ್ತು ಅಂತ ಹೇಳ್ತಾರೆ. ಹಾಗಾಗಿ ನೀವು ಮೊದಲು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರನ್ನ, ಅಧ್ಯಕ್ಷರನ್ನ ಕರೆಸಿ ಅವರು ತೋರಿಸುವ ಸ್ಥಳಗಳಲ್ಲಿ ಮೊದಲು ಅಗಿದು ನಂತರದಲ್ಲಿ ಭೀಮ ತೋರಿಸುವ ಸ್ಥಳಗಳಲ್ಲಿ ಅಗಿಬೇಕು ಎಂಬ ದೂರನ್ನು ದಾಖಲಿಸಿದ್ದಾರೆ. ಇದು ಕೂಡ ಮಹತ್ವದ ದೂರಾಗಿ ಕಾಣುತ್ತೆ. ಯಾಕೆಂದರೆ ಅವರು ಯಾವ ದಾಖಲೆಯನ್ನು ಹೇಳ್ತಾ ಇದ್ದಾರೆ, ಆ ದಾಖಲೆಗಳು ನಮ್ಮ ಹತ್ರ ಇದ್ದಾವೆ ಅಂತ ಗ್ರಾಮ ಪಂಚಾಯತಿಯವರು ಹೇಳ್ತಾ ಇದ್ದಾರೆ. ಭೀಮಾಗಿದ್ದ ನಂತರದಲ್ಲಿ ಇದು ನಾವು ಉಳಿಸಿದಂಥ ಸ್ಥಳ ಅಂತ ಹೇಳುವ ಸಾಧ್ಯತೆ ಇದೆ ಎಂಬುದು ಕೂಡ ಗಮನಾರ್ಹ ಅಂಶ. ಇಷ್ಟೆಲ್ಲ ಬೆಳವಣಿಗೆಗಳು ಇವತ್ತಾಗಿದ್ದಾವೆ. ಇವತ್ತು ಮಹತ್ವದ ತಿರುವುಗಳನ್ನು ಈ ಪ್ರಕರಣ ಪಡೆದುಕೊಂಡಿದೆ. ಮತ್ತಷ್ಟು ವಿವರಗಳನ್ನು ತಿಳಿಸಿಕೊಡುವಂತಹ ಪ್ರಯತ್ನವನ್ನು ನಮ್ಮ eedina ತಂಡ ಮಾಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಮುಸ್ತಫಾ ಜೊತೆ ಯತಿರಾಜ್ ಬೇಲಹಳ್ಳಿ, ಧರ್ಮಸ್ಥಳ.